ಕಳೆದ 2 ವರ್ಷಗಳಿಂದ ಉಡುಪಿ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಯಾಗಿ ಸಮರ್ಥವಾಗಿ ಕಾರ್ಯನಿರ್ವಹಿಸಿ ಜನಪ್ರೀತಿ ಗಳಿಸಿದ ಉಳ್ಳಾಲ ತಾಲೂಕಿನ ಮೊದಲ ಜಿಲ್ಲಾಧಿಕಾರಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದ ವಿದ್ಯಾಕುಮಾರಿಯವರು ಬುಧವಾರ ನಿರ್ಗಮಿಸಿದ್ದು, ನೂತನ ಜಿಲ್ಲಾಧಿಕಾರಿ ಸ್ವರೂಪ ಡಿ.ಕೆ ಅಧಿಕಾರ ಸ್ವೀಕರಿಸಿದ್ದಾರೆ. ಉಡುಪಿ ಜಿಲ್ಲೆಯನ್ನು ಸಮರ್ಥವಾಗಿ ಮುನ್ನಡೆಸಿದ ವಿದ್ಯಾಕುಮಾರಿಯವರನ್ನು Abbakka TV ವತಿಯಿಂದ ಗೌರವಿಸಲಾಗಿದೆ. ಅವರು ಈ ಸಂದರ್ಭ ಮಾತನಾಡಿ ಸಹಕರಿಸಿದ ಸರ್ವರಿಗೂ ಕೃತಜ್ಞತೆ ಸಲ್ಲಿಸಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನಾನು ಉಡುಪಿ ಜಿಲ್ಲೆಗೆ ಜುಲೈ 14, 2023ರಲ್ಲಿ ಜಿಲ್ಲಾಧಿಕಾರಿಯಾಗಿ ವರ್ಗಾವಣೆಯಾಗಿ ಬಂದಿರ್ತೇನೆ. 2 ವರ್ಷಗಳಿಂದ ಉಡುಪಿಯ ಜನತೆ ನನಗೆ ಸಾಕಷ್ಟು ಸಹಕಾರವನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ಮುಖ್ಯವಾಗಿ ಸರ್ಕಾರದಿಂದ ಸಾಕಷ್ಟು ಸಹಕಾರ ಸಿಕ್ಕಿದೆ. ಸಾರ್ವಜನಿಕರಿಂದ, ಎಲ್ಲ ಜನಪ್ರತಿನಿಧಿಗಳು ಮುಖ್ಯವಾಗಿ ಅವರು ಕೂಡ ಸಂಪೂರ್ಣ ಸಹಕಾರವನ್ನು ಕೊಟ್ಟಿದ್ದಾರೆ. ಅದರಿಂದಾಗಿ ಈ 2 ವರ್ಷಗಳು ನನಗೆ ಕಳೆದಿರುವಂಥದ್ದು ಗೊತ್ತಾಗಿಲ್ಲ. ಸಾಕಷ್ಟು ಶಾಂತಿಯುತವಾಗಿ ಒಂದು ರೀತಿಯಲ್ಲಿ ಕೆಲಸವನ್ನು ಮಾಡೋದಕ್ಕೆ ಕೂಡ ಸಹಕಾರಿಯಾಯಿತು. ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಅವರು ಕೂಡ ನಮಗೆ ಸಹಕಾರವನ್ನು ಕೊಟ್ಟಿದ್ದರು. ಅದರಿಂದಾಗಿ ಎಲ್ಲರ ಒಂದು ಒಡಗೂಡುವಿಕೆಯಿಂದ, ಅದರಲ್ಲೂ ಮುಖ್ಯವಾಗಿ ನನ್ನ ಅಧಿಕಾರಿಗಳು, ಅದೇ ರೀತಿಯಲ್ಲಿ ಎಲ್ಲ ಇಲಾಖೆಗಳ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಅದ್ರ ಜೊತೆಗೆ ನನ್ನ ಅಸಿಸ್ಟೆಂಟ್ ಕಮಿಷನರ್ ಇರ್ಬೋದು, ನನ್ನ ತಹಶೀಲ್ದಾರ್ಸ್ ಇರ್ಬೋದು, ನನ್ನ ಕಂದಾಯ ಇಲಾಖೆಯ ಎಲ್ಲ ಸಿಬ್ಬಂದಿಗಳು, ಜಿಲ್ಲಾಧಿಕಾರಿಗಳ ಕಚೇರಿಯ ಸಿಬ್ಬಂದಿ, ಅದೇ ರೀತಿಯಲ್ಲಿ ನನ್ನ ರೆವೆನ್ಯೂ ಇನ್ಸ್ಪೆಕ್ಟರ್ಸ್ ಮತ್ತು VAs, VAOಸು ಇವರೆಲ್ಲರೂ ಕೂಡ ತುಂಬ ಚೆನ್ನಾಗಿ ಸಹಕರಿಸಿದ್ದಾರೆ. ಅದರ ಜೊತೆಗೆ ಮುಖ್ಯವಾಗಿ ಜಿಲ್ಲಾ ಮುಖ್ಯಸ್ಥರಾಗಿದ್ದಂತಹ CEO ಇರ್ಬೋದು, ಅದೇ ರೀತಿಯಲ್ಲಿ SP ಅವರು ಇರ್ಬೋದು, ಅವರ ಸಹಕಾರ ಕೂಡ ಮರೀಲಿಕ್ಕಾಗಲಿಲ್ಲ, ಮರೀಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಆ ಇಲಾಖೆಗಳು ಕೂಡ ಒಟ್ಟಾಗಿ ಒಂದೇ ಒಂದು ತಂಡದ ರೀತಿಯಲ್ಲಿ ಕೆಲಸ ಮಾಡಿರುವಂಥದ್ದು. ಜಿಲ್ಲಾ ಪಂಚಾಯತ್ ಇರ್ಬೋದು, ಪೊಲೀಸ್ ಇರ್ಬೋದು, ಕಂದಾಯ ಇರ್ಬೋದು, ಎಲ್ಲರೂ ಒಟ್ಟಾರಿಗೆ ಸೇರಿ ನಾವು ಕೆಲಸ ಮಾಡಿದ್ವಿ. ಅದರಿಂದಾಗಿ ಲೋಕಸಭಾ ಚುನಾವಣೆಯನ್ನು 2023ರಲ್ಲಿ 24ರಲ್ಲಿ ಯಶಸ್ವಿಯಾಗಿ ಮಾಡೋದಕ್ಕೂ ಕೂಡ ಸಾಧ್ಯ ಆಯಿತು. ಒಟ್ಟಾರೆಯಾಗಿ ಇಲ್ಲಿನ ಜನತೆಗೆ ನಾನು ತುಂಬ ಚಿರಋಣಿಯಾಗಿರ್ತೇನೆ. ಯಾಕಂದರೆ ತುಂಬ ಒಂದು ಶಾಂತಿಯುತವಾಗಿ ಕಚೇರಿಗೆ ಬಂದಾಗಲೂ ಅಷ್ಟೇ, ಹೊರಗಡೆ ಹೋದಾಗಲೂ ಅಷ್ಟೇ, ಅವರು ತಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ಳುವಾಗಲೂ ಕೂಡ ತುಂಬ ಒಂದು ಶಾಂತಿಯುತವಾಗಿ ಬಿಹೇವ್ ಮಾಡಿದ್ದಾರೆ. ಅದರಿಂದಾಗಿ ಅವರ ಒಂದು ಸಹಕಾರಕ್ಕೆ ನಾನು ಚಿರಋಣಿ ಅಂತ ಹೇಳ್ತಾ ಇಲ್ಲಿಂದ ನಿರ್ಗಮಿಸ್ತಾ ಇದ್ದೇನೆ. Thank you.